ಅವರಿಗೆ ಹಣ ಬೇಕು. ಈಗಾಗಲೇ ಖಜಾನೆ ಖಾಲಿ ಆಗಿದೆ ಅಂತ ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ, ಅಧ್ಯಕ್ಷರು ಹೇಳಿದ್ದಾರೆ. ಎಲ್ಲ ನಮ್ಮ ನಾಯಕರುಗಳು ಹೇಳಿದ್ರೆ ಅವ್ರು ಒಪ್ಕೊಳ್ಳಲ್ಲ, ಇಲ್ಲ ಹಣ ಫುಲ್ ಇದೆ ಅಂತ ಹೇಳ್ತಾರೆ. ಅವ್ರಿಗೇನು ಗೊತ್ತು ಟ್ರೆಜರಿಯಲ್ಲಿ ಫುಲ್ಲು ಹಣ ಇದೆ ಅಂತ. ಹಣ ಇದ್ದ ಮೇಲೆ ಲಾಸ್ಟ್ ರಿಸಾರ್ಟ್ ಒಂದು ಸರ್ಕಾರಕ್ಕೆ, ನನಗೆ ತಿಳಿದಿರೋ ಹಂಗೆ, the last resort will be to hike petrol and diesel prices. ಇನ್ಯಾವುದು ದಿಕ್ಕೇ ತೋಚ್ತಾ ಇಲ್ಲ ಅಂದರೆ ಸರ್ಕಾರಕ್ಕೆ ಏನೇ ಮಾಡಿ ಮೊದಲನೇ ದಿವಸದಿಂದಾನೇ ಇವತ್ತು ಹಣವನ್ನು ಗಳಿಸಬೇಕು, ಇವತ್ತು ಟ್ರೆಜರಿಗೆ ಹಣ ತರಬೇಕು ಅಂತಂದರೆ the last resort ಚಿಂತನೆ ಮಾಡೋದು ಒಬ್ಬ ಮುಖ್ಯಮಂತ್ರಿ, ಒಂದು ಸರ್ಕಾರ, ಆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಅದನ್ನು ಟಚ್ ಮಾಡಿದ್ದೀರಿ ಅಂದರೆ ನೀವು ದಿವಾಳಿ ಆಗಿದೆ, ಟ್ರೆಜರಿ ದಿವಾಳಿ ಆಗಿದೆ, ನಿಮಗೆ ಯಾವುದೇ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಇಲ್ಲ. ಈಗಲೂ ಚು ಲೋಕಸಭೆ ಚುನಾವಣೆಯ ಒಂದು ಅಂಕಿಯಲ್ಲಿ ನೀವು ಗೆದ್ದಿದ್ದೀರಿ, ಸಿಂಗಲ್ ಡಿಜಿಟ್ಗೆ ಇಳಿದಿದ್ದೀರಿ. ಈಗಲಾದರೂ ಅರ್ಥ ಮಾಡ್ಕೊಳ್ಳಿ. ಈ ರಿಸಲ್ಟನ್ನು ನೀವು ವಿಶ್ಲೇಷಣೆ ಮಾಡಿದ್ರೆ ನೂರೈವತ್ತು ಸ್ಥಾನಗಳೀಗ ಸೋತಿದ್ದೀರಿ, ಕೇವಲ ಎಂಬತ್ಮೂರು ಸ್ಥಾನಕ್ಕೆ ಬಂದಿದ್ದೀರಿ ನೀವು. ಅಸೆಂಬ್ಲಿಗಳನ್ನು ನೀವು ಲೆಕ್ಕ ಹಾಕಿ ನೋಡಿದರೆ ಈಗಲೂ ನೀವು ಮಾಡಿದ್ದೇ ಸರಿ ಅನ್ನುವಂತಹ ಧೋರಣೆಯನ್ನು ನೀವು ಮುಂದುವರಿಸಿದರೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ, ಮುಂದೆ ಬರುವಂಥ ಸ್ಥಳೀಯ ಚುನಾವಣೆಗಳಲ್ಲಿ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ.
ಸರ್, ಸಿ ಎಂ ಆರ್ಥಿಕ ತಜ್ಞರ ತರ ಮಾತಾಡ್ತಾರಲ್ಲ ಸರ್.
ಆರ್ಥಿಕ ತಜ್ಞರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ, ನಾನು ಒಪ್ಕೊಳ್ತೀನಿ. ಆದರೆ ನನಗೆ ಆಶ್ಚರ್ಯ, ಒಬ್ಬ ಮುಖ್ಯಮಂತ್ರಿ ಹದಿಮೂರು ಹದಿನಾಲ್ಕು ಬಾರಿ ಇವತ್ತು ಬಡ್ಜೆಟನ್ನು ಮಂಡಿಸಿರುವಂಥವರು ಇಂತಹ ಗ್ಯಾರಂಟಿಗಳಿಗೆ ಅವರು ಒಪ್ಕೊಂಡಿದ್ದಾರಲ್ಲ, ಇವತ್ತು ಆರ್ಥಿಕ ಶಿಸ್ತನ್ನು ಉಲ್ಲಂಘನೆ ಮಾಡಿದ್ದಾರಲ್ಲ, ಇದು ನನಗೆ ನೋವಿನ ಸಂಗತಿ. ನನಗೀಗಲೂ ಆಶ್ಚರ್ಯ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರ ಇದು ಮಾಡ್ತಾ ಇರೋದು ಅಂತ ನನಗೀಗಲೂ ಆಶ್ಚರ್ಯ ಇದೆ.
ಸರ್, ಸರ್ಕಾರ ದಿವಾಳಿ ಆಗೋದಕ್ಕೆ ಗ್ಯಾರಂಟಿಗಳೇ ಕಾರಣನಾ?
ಪ್ರಮುಖ ಕಾರಣ ಅದೇನೆ. ನೋಡಿ, ನೀವು ಐವತ್ತು ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ನೀವು ಉಚಿತವಾಗಿ ಕೊಟ್ಟರೆ ಏನು ಆ ಸಮುದಾಯಗಳನ್ನು ಉದ್ಧಾರ ಮಾಡ್ತಾ ಇದ್ದೀರಾ? ವೈಜ್ಞಾನಿಕವಾಗಿ ಅವರಿಗೆ ಸಬಲೀಕರಣ ಮಾಡ್ತಾ ಇದ್ದೀರಾ? ಅವ್ರಿಗೇನಾದರೂ ನೀವು ಸ್ಕಿಲ್ಲನ್ನು ಕಲಿಸ್ಕೊಡುವಂಥ ಕೆಲಸ ಮಾಡ್ತಾ ಇದ್ದೀರಾ? ಶಿಕ್ಷಣ, ಇವತ್ತು ಸ್ಕಿಲ್ಲು, ಸ್ಕಿಲ್ ಸೆಟ್ಟು, ಈ ರೀತಿಯಲ್ಲಿ ನೀವು ಉದ್ಧಾರ ಮಾಡಬೇಕು. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ತಾವು ನೋಡಿದಿರಿ ಯಾವ ರೀತಿ ಮುದ್ರಾ ಯೋಜನೆ ಅಂತಂದಿದ್ದಾರೆ.
ಯಾವ ರೀತಿ ಇವತ್ತು ಮಹಿಳೆಯರಿಗೆ, ಅಲ್ಪಸಂಖ್ಯಾತರು, ಹಿಂದುಳಿದವರು ವಿಶೇಷ ಸಾಲಗಳನ್ನು ಪಡೆದು ಯಾವ ರೀತಿ ಅವರು ಅವರ ಉದ್ದಿಮೆಗಳನ್ನು ಪ್ರಾರಂಭ ಮಾಡಿ, ಗುಡಿ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ ಅವ್ರ ಕಾಲ ಮೇಲೆ ಅವರು ಯಾವ ರೀತಿ ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ರಚನಾತ್ಮಕವಾಗಿ ವಿಚಾರ ಮಾಡುವಂಥದ್ದು.
ಸರ್, ಕಾಂಗ್ರೆಸ್ ಪಕ್ಷದ ಶಾಸಕ.
ಅವರಿಗೆ ಮನವಿ ಮಾಡ್ತೇನೆ, ಈಗಲಾದರೂ ಬುದ್ಧಿ ತಗೊಳ್ಳಿ, ನಾವು ಮಾಡಿದ್ದೇ ಸರಿ ಅಂತ ಮಾಡಕ್ಕೆ ಹೋಗಬೇಡಿ. ಇನ್ನೂ ನಾಲ್ಕು ವರ್ಷ ಅವಕಾಶ ಇದೆ. ಬಡವರು ಕಲ್ಯಾಣ ಮಾಡಿ, ಈ ರಾಜ್ಯದ ಅಭಿವೃದ್ಧಿ ಮಾಡಿ, ರಸ್ತೆಗಳನ್ನು ನಿರ್ಮಾಣ ಮಾಡಿ. ಹಳ್ಳಿಗಳ ರಸ್ತೆ ನೋಡಿದ್ದೀರಾ ಯಾರಾದರೂ? ಪಾಪ ಇಲ್ಲಿನ ಸಚಿವರು, ಇಲ್ಲಿನ ಶಾಸಕರಿಗೆ ಬಿಡುವಿಲ್ಲ ಅವರಿಗೆ. ನಾವೇನು ಮಾಡಿದ್ವಿ ರಸ್ತೆಗಳು ಅದೇ ಉಳಿದಿದೆ. ಅನೇಕ ರಸ್ತೆಗಳಲ್ಲಿ ಇವತ್ತು ಗುಂಡಿ ಆಗಿದೆ, ಆ ಗುಂಡಿನ ಕೂಡ ಮುಚ್ಚುವಂಥ ಕೆಲಸ ಮಾಡಿಲ್ಲ. ಎಲ್ಲಿ ನಮ್ಮ ಸರ್ಕಾರ ನಿಲ್ಲಿಸಿದೀವಿ ಅಭಿವೃದ್ಧಿ ಕೆಲಸನ, ಅಲ್ಲಿಗೆ ನಿಂತಿದೆ. ಈ ಹದಿನಾಲ್ಕು ತಿಂಗಳಲ್ಲಿ ಒಂದು ಇಂಚು ಮುಂದೆ ಹೋಗಿಲ್ಲ. ಹೇಳಿ ನಮ್ಮ ಜನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.